ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. ರಾಜ್ಯ ರಾಜಕಾರಣ ದಿನೇ ದಿನೇ ತುಂಬಾನೇ ರಂಗೇರ್ತಾ ಇದ್ದು, ನವೆಂಬರ್ ಕ್ರಾಂತಿ ಎಂಬ ರಾಜಕೀಯ ಕನಸಿನ ಭೂತಕ್ಕೂ ಮುನ್ನವೇ ಸಿಎಂ ಸಿದ್ದು ಬದಲಾವಣೆ, ಮುಖ್ಯಮಂತ್ರಿ ಹುದ್ದೆಗೆ ಸತೀಶ್ ಜಾರಕಿಹೊಳಿ ಅರ್ಹ ಸೂಕ್ತ ವ್ಯಕ್ತಿ ಎಂಬ ವಿಷಯಗಳ ಬಗ್ಗೆ ರಾಜಕೀಯ ಚರ್ಚೆಗಳು ತುಂಬಾನೇ ಜೋರಾಗಿ ನಡೀತಾ ಇದೆ. ಈ ರಾಜಕೀಯ ಚರ್ಚೆಯ ಆಡಳಿತ ವರ್ಗ ಹಾಗೂ ಜನಸಾಮಾನ್ಯರು ಹಾಗೂ ರಾಜಕೀಯ ಪಕ್ಷಗಳ ಕಾರ್ಯಕರ್ತರಲ್ಲಿ ತುಂಬಾನೇ ಕುತೂಹಲ ಮೂಡಿಸಿದೆ. ಇಂತಹ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರವರು ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಹಾಗೂ ನವಲಗುಂದ ಶಾಸಕ ಕೋನರೆಡ್ಡಿ ಜೊತೆ ಮುಕ್ತವಾಗಿ ಸಂವಾದ ಮಾಡಿ ನವೆಂಬರ್ ಕ್ರಾಂತಿ, ಸಿಎಂ ಬದಲಾವಣೆ ಬಗ್ಗೆ ಅಭಿಪ್ರಾಯ ಸಂಗ್ರಹ ಮಾಡಿದ್ದಾರೆ.
ಈಗ ರಾಜ್ಯ ರಾಜಕಾರಣದಲ್ಲಿ ಲೇಟೆಸ್ಟ್ ಸುದ್ದಿ ಏನಪ್ಪಾ ಅಂತಂದ್ರೆ, ನವೆಂಬರ್ ಕ್ರಾಂತಿ ಎಂಬ ಕನಸಿನ ರಾಜಕೀಯ ಭೂತ ಬೇರೆ ಇದಾಗಿದೆ. ಒಂದ್ ಕಡೆ ಸಾಕಷ್ಟು ಸಿ ಎಂ ಬದಲಾವಣೆ ಅಂತಕ್ಕಂಥದ್ದು ಇದಾಗ್ತಾ ಇದೆ, ಒಂದ್ ಕಡೆ ಸಚಿವ ಪುನರಾರಂಭ ಪುನರಾರಂಭ ಮತ್ತೆ ಸಂಪು ವಿಸ್ತರಣೆ ಆಗಬೇಕು ಅಂತ ಇದಾಗ್ತಾ ಇದೆ. ವಿಶೇಷವಾಗಿ ಏನ್ ನಡೀತಾ ಇದೆ ಸರ್ ರಾಜ್ಯದಲ್ಲಿ?
ಏನು ನೋಡ್ರಿ, ಹಂಗಾಗಿ ಗೊಂದಲ ನಡ್ಕೊಂತೈತಿ from the day one. As for my knowledge ಯಾವುದು ಅಂತ ನಡೆಯತ್ತಿಲ್ಲ. ಡೇ ಒನ್ದಿಂದ ಎಂದು ಬೀಳ್ತೈತಿ, ನಾಳೆ ಬೀಳ್ತೈತಿ, ಇದಾಕೈತೆ ಅದಾಕೈತಿ, ಎವ್ರಿಥಿಂಗ್ ಒಂದೊಂದು ಬರ್ತೈತಿ. What ever it is, ಏನು ನಮ್ಮ ಹೈಕಮಾಂಡ್ ನಿರ್ಧಾರ ತಗೋತೈತಿ ಎಲ್ಲರೂ ಅದಕ್ಕೆ ಬದ್ಧಿರ್ತಾರೆ.
ಬೆಳಗಾವಿಲಿ ಮೊನ್ನೆ ಯತೀಂದ್ರ ಸಿದ್ದರಾಮಯ್ಯ ಬಂದೋಗಿದ್ದ ನಂತರ ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಮುಂದಿನ ಒಂದ್ ರೀತಿ ಆ ಸಿದ್ದರಾಮಯ್ಯ ಅವರು ನಡ್ಸ್ಕೊ ಬಂದಿದ್ರಲ್ಲ ಒಂದ್ ರೀತಿ ಅಹಿಂದ ನಾಯಕತ್ವ, ಅದರ ಮುಂದಿನ ಉತ್ತರಾಧಿಕಾರಿ ಅಂತಕ್ಕಂಥ ಮಾತುಗಳು ಹೇಳಿಕೆ ಆದ್ಮೇಲೆ ಸಾಕಷ್ಟು ಬೆಳವಣಿಗೆಗಳು ಆಗ್ತವೆ, ಆರೋಪ ಪ್ರತ್ಯಾರೋಪ ಆಗ್ತವೆ.
ಅದಕ್ಕೆ ಪ್ರತಿ ಪ್ರತಿಕ್ರಿಯೆ ಮೊನ್ನೆ ಯಾರು ನಮ್ಮ ಉಸ್ತುವಾರಿ ಸಚಿವರು ಕೊಟ್ಟಿದ್ದಾರೆ. ಅದನ್ನು ಬೇರೆ ಅರ್ಥದಲ್ಲಿ ನೀವು ಕಲ್ಪಿಸ್ಕೋಬೇಡ್ರಿ. ಎಸ್, ಡೆಫಿನೆಟ್ಲಿ ಅಹಿಂದ ಸಂಘಟನೆಯಲ್ಲಿ ಮುಂದೆ ಸಾಮರ್ಥ್ಯವುಳ್ಳವ್ರು ನೀವು ಅದು ಜಗ್ಬೇಕು ಆ ಅರ್ಥದಲ್ಲಿ ಹೇಳಿದಾರೆ. ಅದನ್ನು ಬೇರೆ ಅರ್ಥದಲ್ಲಿ ಬೇರೆ ಬೇರೆ ರೀತಿ ಕೊಟ್ಟರು, ಅದಕ್ಕೆ ಅವರ ಕೊಟ್ಟಿದ್ದಾರೆ.
ರಾಜ್ಯ ರಾಜಕಾರಣದಲ್ಲಿ ಏನಾದ್ರು ಆಗ್ಬೋದು ಸರ್. ವಿಶೇಷವಾಗಿ ಇಂಥ ಸಂದರ್ಭ ಸತೀಶ್ ಜಾರಕಿಹೊಳಿ ಅವರು ಏನಾದ್ರು ಸಿ ಎಂ ಆಗ್ಬೇಕು ಅಂತಕ್ಕಂಥದ್ದು ಬಂದಾಗ ನಿಮ್ಮ ಸ್ಟ್ಯಾಂಡ್ ಏನಿರುತ್ತೆ ಸರ್?
ಈಗ ಅವರೇ ನೇರವಾಗಿ ಹೇಳಿದಾರೆ ಮೊನ್ನೆ.
ಅಲ್ಲ, ಅಂತ ಪರಿಸ್ಥಿತಿ ಬಂದಾಗ
ಅವ್ರ ಅವ್ರ ಸ್ಟ್ಯಾಂಡ್ ನೋಡ್ರಿ, what ever it is, ಮೊದಲೇ ಹೈಕಮಾಂಡ್ ನಿರ್ಧಾರಕ್ಕೆ ಕೊಟ್ಟಿದ್ದಾರೆ. ಅವರು ಅವರು ಕೂಡ ಅದನ್ನ ಹೇಳಿದ್ದಾರೆ. ಅದು ಬಂದ ಮಂತ್ರ ಅದು ಅವ್ರ ಪರವಾಗಿ ಅದು ಎಲ್ಲರೂ ನಿಂದಿರ್ಬೇಕಾಗ್ತದೆ, ಜಿಲ್ಲೆಯವ್ರ ಆಯ್ತು ಎಲ್ಲ ಆಯ್ತು. ಬಟ್ ಹೈಕಮಾಂಡ್ ಮೀರಿ ಹೋಗುವಂಥವ್ರು ಯಾರೂ ಇಲ್ಲ.
ಈಗ ತಾವು ನಿರೀಕ್ಷೆಯಂತೆ ಈಗ ಡಿ ಸಿ ಸಿ ಬ್ಯಾಂಕು ಚುನಾವಣೆಗೆ ತಮ್ಮ ಸಹೋದರ ಗೆದ್ರು, ಮತ್ತೊಂದು ಕಡೆ ವಿಶೇಷವಾಗಿ ಚಂದ್ರ ಜಟ್ಟಿಹೊಳಿಯವರು ಸಹ ಗೆದ್ರು. ಯಾವ ರೀತಿ ಸರ್ ಒಂದು ರೀತಿ ಬಿಜೆಪಿಯವರು ವಾಮ ಮಾರ್ಗದ ಮುಖಾಂತರ ಕ್ರಾಸ್ ವೋಟಿಂಗ್ ಮಾಡಿಸ್ಕೊಂಡ್ರು ಅಂತ ಹೇಳ್ಬಿಟ್ಟು ಆರೋಪ ಮಾಡ್ತಾವ್ರೆ.
ಅವ್ರು ಮಾಡಿಲ್ಲ. ಇದು ಯುದ್ಧದ, ನನ್ನ ಗದ ಹಿಡ್ಕೊಂಬ, ನನಗೆ ಹತಾರ ಹಿಡ್ಕೊಂಬ ಅಂತೆಲ್ಲ ಯುದ್ಧ ಗೆಲ್ಲಕ್ಕೆ ಎಲ್ಲ ಅವರು ಏನು ತಂತ್ರ ಮಾಡಿದ್ರೆ ನಾವು ಮಾಡ್ತೇವೆ ಇಷ್ಟ.
ಡಾಕ್ಟರ್ ಬಸವರಾಜ್ ಪರಣ್ಣನವರು ಅವ್ರದೇ ಪಕ್ಷದ ಮೇಲೆ ಇದು ಮಾಡ್ತಾವ್ರೆ, ಕ್ರಾಸ್ ವೋಟಿಂಗ್ ಮಾಡಿದ್ದಾರೆ.
ಬಸವರಾಜ್ ಪರವಣ್ಣವ್ರು ಮಾಡಿದಾರು, ಇನ್ನೊಬ್ರು ಮಾಡಿದಾರ, ಆಮೇಲೆ ಹೇಳ್ತೇನೆ ನಂತರ. ಈಗ ನಮ್ಮ ನಮ್ಮ ಕ್ಯಾಂಡಿಡೇಟ್ ಅವ್ರು ತೊಗೊಂಡು ಹೋಗಿ ಕುಂತಿದ್ರಲ್ಲ, ನಾವೇನಾದ್ರು ಮಾತಾಡಿದ್ವ ಅಂದ್ರೆ ಅವ್ರು ಮಾಡಿದ್ದೆಲ್ಲ ಸರಿನಾ?
ಆ ಥರ ಇಲ್ಲ. ಇದು ಇದು ಪೊಲಿಟಿಕಲ್ ವಾಮ ಮಾರ್ಗ. ಅವ್ರು ಅವ್ರು ಮಾಡಿದ್ರೆ ಎಲ್ಲ ಒಳ್ಳೆ ಮಾರ್ಗ, ಮಂದಿ ಮಾಡಿದ್ರೆ ವಾಮ ಮಾರ್ಗನ. ನಮ್ಮ ನಮ್ಮ ಸೀಟ್ ತೊಗೊಂಡು ಹೋಗಿ ಕುಂತಾರಲ್ಲ, ನಾವೇನಾದ್ರೂ ಮಾತಾಡಿವ? ಇಲ್ಲ, ಮಾತಾಡೋಂಗಿಲ್ಲ. It's a part of game.
ಈಗ ನಿನ್ನೆ ತಾನೇ ರಿಸಲ್ಟ್ ಬಂದು ರಿಸಲ್ಟ್ ಬರಬೇಕಾಗಿತ್ತು ಸರ್, ಘೋಷಣೆ ಆಗಬೇಕಾಗಿತ್ತು. ಏನಾಯ್ತು ಸರ್? ಏನು ಡಿ ಸಿ ಸಿ ಬ್ಯಾಂಕ್ ಏನು ರಿಸಲ್ಟ್?
ಇನ್ನು ನಿನ್ನೆ ಅಂಬಡಗಟ್ಟಿ ಮತ್ತು ಕದ್ರೊಳ್ಳಿ ಹಾಕಿದ್ದು the court has given court has given election commission ಇದನ್ನು ಮಾಡಿದಾರ ಅವು ಎರಡಕ್ಕೆ.
ಹೌದು sir.
ಇವತ್ತು ಸೌ ಸೌಟ್ಗಿದೈತಿ, ಏನಕ್ಕೆ ನೋಡ್ಬೇಕು.
ಬಾಬಾ ಪಾಟೀಲ್ ಅವರು ಈಗ ಆಲ್ರೆಡಿ ಗೆದ್ದಾಗಿದೆ ಸರ್. ವಿಶೇಷವಾಗಿ ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಅಂತ ಹೇಳ್ಬಿಟ್ಟು ಬಹುತೇಕ ಇದಾಗಿದೆ, ಅಧಿಕೃತ ಘೋಷಣೆ ಅಂತ ಬಾಕಿ. ನಿಮ್ಮ ಸಹೋದರನಿಗೆ ರೈತರ ಪರವಾಗಿ ತಾವು ಒಬ್ಬ ಅಣ್ಣನಾಗಿ ಮತ್ತೆ ಶಾಸಕರಾಗಿ ರೈತರ ಪರವಾಗಿ ಏನು ಸಲಹೆಗಳು ಕೊಡ್ಲಿಕ್ಕೆ ಇಷ್ಟಪಡ್ತೀರ ಅವರು?
ಡಿ ಸಿ ಸಿಯಿಂದ ಯೂಶ್ವಲಿ ರೈತರಿಗೆ ಏನ್ರಿ ಕೃಷಿ ಸಲಕರಣೆಗಳು, ಕ್ರಾಪ್ ಲೋನ್ ಆತು, ಮತ್ತೊಂದಾತು, ರಿಯಾಯಿತಿ ಬಡ್ಡಿ ದರದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಕೂಡ ಕೊಡ್ತಿರ್ತಾವೆ. ಅದನ್ನು ವಿಸ್ತರಿಸೋದು ಮಾಡೋದು. ಈಗ ಕೆಲವೇ ಕೆಲವೇ ಮಂದಿಗೆ ಅಷ್ಟೇ ಸೀಮಿತವಾದಂಥ ರೀತಿಯಾಗಿ ಇರ್ತಿತ್ತು. ಯಾರು ಓಪನ್ ಆಗಿ ಇಟ್ಬಿಡೋದು ಅದನ್ನ, ಯಾರಿಗೆ ಅವಶ್ಯಕತೆ ಐತೆ ಎಲ್ಲರೂ ತಗೋ.
ಈಗ ಕೊನೆ ಪ್ರಶ್ನೆ ಕೊನೆ ಪ್ರಶ್ನೆ ಸರ್, ವಿಶೇಷವಾಗಿ ಈ ಸಲ ಸಂಪುಟ ಮತ್ತೆ ಪುನರ್ರಚನೆ ಆದ್ರೆ ಮೊದಲನೇ ಬಾರಿ ಶಾಸಕರು ಆಗಿರೋರ್ಗೂ ಸಹ ಒಂದು ರೀತಿ ಸಚಿವ ಸ್ಥಾನ ಕೊಡ್ತೀನಿ ಅಂತ ಡಿಸ್ಕಷನ್ ಆಗ್ತಾ ಇದೆ ಸರ್ ಕೆಲವು ಕಡೆ. ಕಿತ್ತೂರಿಗೆ ಡಿ ಬಿ ನಾಮದಾರ್ ನಂತರ ಇಲ್ಲಿವರೆಗೂ ಸಹ ಬಂದಿಲ್ಲ ಸರ್ ಸಚಿವ ಸ್ಥಾನ. ಆ ಒಂದು ಸ್ಥಾನನ ಏನಾದ್ರು ತಾವು ತುಂಬಾ ನಿರೀಕ್ಷೆ ಇದೆಯಾ?
ಇಲ್ಲ ಇಲ್ಲ, I am not an aspirant. ಮಂತ್ರಿ ಆಗೋ ಆಸ್ಪಿರೆನ್ಸಿ ಇಲ್ಲ. ನನ್ನ ಕ್ಷೇತ್ರ ಗ್ರ್ಯಾಂಟ್ ಅಷ್ಟೇ ಕೇಳ್ತೀನಿ.
ಇವಿಷ್ಟು ಪ್ರೇಕ್ಷಕರಿಗೆ ಗೊತ್ತಾಯ್ತಲ್ಲ ಬನ್ನಿ ಗೌರವಾನ್ವಿತ ಶಾಸಕರಾಗಿರ್ತಕ್ಕಂಥ ಶ್ರೀ ಬಾಬಾ ಸಾಹೇಬ್ ಪಾಟೀಲ್ ಅವರ ಅಭಿಪ್ರಾಯ. ನಮಸ್ಕಾರ, thank you Basavaraj. ಈಗ ನೋಡಿ, ಬಿಜಾಪುರ್ಗೆ ಎಲ್ಲ ಅನುದಾನ ಕೊಡ್ತಾವ್ರೆ, ಮತ್ತೆ ಅಥಣಿಗೆ ಒಂದು ಕೊಟ್ರು, ಆದ್ರೆ ಮಲಪ್ರಭಾಗೆ ಕೊಟ್ಟಿರ್ಲಿಲ್ಲ ಸರ್. ಇಂಥ ಅನಿವಾರ್ಯ ಬಂದ್ರೆ ಏನಾದ್ರು ಸದನದಲ್ಲಿ ಧ್ವನಿ ಎತ್ತೀರಾ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಪರವಾಗಿ?
ನಿಮ್ಗೆ ನೆನಪೈತಿ ಅಲ್ಲ, ನಾನು ಸದನದಾಗ ಧ್ವನಿ ಎತ್ತಿದ್ದೇನೆ ಇದ್ರ ಬಗ್ಗೆ. ಧ್ವನಿ ಎತ್ತಿದಾಗ ಕೂಡ ಇದಕ್ಕೂ ಕೂಡ ಸ್ಫೂರ್ತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ರ- ಇದು ಫ್ಯಾಕ್ಟ್ರಿ ಉಳಿದ್ರೆ ರೈತ ಉಳ್ದಂಗೆ, ಫ್ಯಾಕ್ಟ್ರಿ ಉಳಿಲಿಕ್ಕೆ ರೈತರು ಎಲ್ಲಿ ಉಳಿತಾರೆ, ಆ ಭಾವನೆಯಿಂದ ಕೆಲಸ ಮಾಡ್ತೀವಿ.
ಕೇಂದ್ರ ಸರ್ಕಾರದವರು ಯಾಕೆ ಸರ್ ನಿರ್ಲಕ್ಷ್ಯ ಸಕ್ಕರೆ ಕಾರ್ಖಾನೆ ಬಗ್ಗೆ?
ಇಲ್ಲ, ಕೇಂದ್ರ ಸರ್ಕಾರ ನಿರ್ಲಕ್ಷ್ಯ ಮಾಡ್ತದೆ ಅನ್ನೋಕೆ ಈಗ ನಮ್ಮ ರಾಜ್ಯದವರು ನಾವು ಬೇಡು ಸ್ಥಾನದಾಗ ಅದೀವಿ, ಅವ್ರು ಅಧಿಕಾರದಾಗ ಅದಾರ. ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತೀವಿ, ಮುಖ್ಯಮಂತ್ರಿಗಳ ಕಡೆಯಿಂದ ಪತ್ರ ಬರ್ತೇವೆ, ಏನಾರ ಮಾಡಿ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ.
ಕೊನೆ ಪ್ರಶ್ನೆ ಸರ್, ಈಗ ಏನು ಸೆಪ್ಟೆಂಬರ್ ಕ್ರಾಂತಿ ಅಂತ ಐತಲ್ಲ, ಈಗೇನಾದ್ರು ರಾಜ್ಯಾದ್ಯಂತ ವಿಶೇಷವಾಗಿ ಏನಾದ್ರು ಮುಖ್ಯಮಂತ್ರಿ ಬದಲಾವಣೆ ಆಗ್ಬೋದಾ ಸರ್?
ಕಾಂಗ್ರೆಸ್ ಕ್ರಾಂತಿ ಬಿಟ್ಟು ಬೇರೆ ಏನಾಗೋದಿಲ್ಲ, ತಲೆ ಕೆಡಿಸ್ಕೋಬೇಡ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV twenty four Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.